ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 77ನೇ ಗಣರಾಜ್ಯೋತ್ಸವ ದಿನಾಚರಣೆಯ ನಿರೂಪಣೆಯನ್ನು ಯಾವ ರೀತಿ ಮಾಡಬೇಕು, ಯಾವ್ಯಾವ ಹಂತಗಳಿದಾವೆ, ಯಾವ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ಯಾರು ನಿರೂಪಣೆ ಮಾಡ್ತಾರೆ ಅವರ ಮುಖದಲ್ಲಿ ನಗು ಮುಖ ಇರಲಿ, ನಗು ಇರಲಿ, ಆನಂತರ ಕಾನ್ಫಿಡೆಂಟ್ ಇರಲಿ, ನಿಮ್ಮ ಡ್ರೆಸ್ ಸೆನ್ಸ್ ಕೂಡ ಚೆನ್ನಾಗಿರ್ಲಿ, ರೈಟ್? ಅದಾದ ನಂತರ ಇಲ್ಲಿ ನಿರೂಪಣೆ ಹಂತಗಳನ್ನ ನಾನು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನಿರೂಪಣೆ ಹಂತಗಳು ಹೆಂಗಿರ್ತದೆ ನೋಡಿ, ಇಲ್ಲಿ ಅತಿಥಿಗಳನ್ನು ವೇದಿಕೆ ಮೇಲೆ ಆಹ್ವಾನ ಮಾಡ್ತಕ್ಕಂಥದ್ದು, ಮೇಲೆ ಕರೀತಕ್ಕಂಥದ್ದು. ಅನಂತರ ಅವರಿಂದ ಪೂಜಾ ಕಾರ್ಯಕ್ರಮ ಅಥವಾ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡ್ತಕ್ಕಂಥದ್ದು. ಓಕೆ, ಅನಂತರ ಧ್ವಜಾರೋಹಣ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ಅನಂತರ ಪ್ರಾರ್ಥನಾ ಗೀತೆಯನ್ನು ಆಡ್ತಕ್ಕಂಥದ್ದು, ಆನಂತರ ಸ್ವಾಗತ ಇರ್ತಕ್ಕಂಥದ್ದು, ಆನಂತರ ಅತಿಥಿಗಳಿಂದ ಭಾಷಣ ಮಾಡಿಸ್ತಕ್ಕಂಥದ್ದು. ಅದಾದ ನಂತರ ಇಲ್ಲಿ ಏಳನೇ ಅಂತ ನೋಡೋದ್ರಲ್ಲಿ ಇಲ್ಲಿ ಏಳನೇದು ಶಿಕ್ಷಕರಿಂದ ಭಾಷಣ ಇರ್ತಕ್ಕಂಥದ್ದು, ಆನಂತರ ವಿದ್ಯಾರ್ಥಿಗಳಿಂದ ಭಾಷಣ ಇರ್ತಕ್ಕಂಥದ್ದು, ಆನಂತರ ಬಹುಮಾನ ವಿತರಣಾ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ಆನಂತರ ವಿದ್ಯಾರ್ಥಿಗಳಿಂದ ಭಕ್ತಿಗೀತೆ ಅಥವಾ ದೇಶಭಕ್ತಿ ಗೀತೆಗಳು ಆಡಿಸ್ತಕ್ಕಂಥದ್ದು, ಅದಾದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತಕ್ಕಂಥದ್ದು, ಆನಂತರ ಅಧ್ಯಕ್ಷರ ಭಾಷಣ. ಅಧ್ಯಕ್ಷರ ಭಾಷಣ ಯಾವಾಗಲೂ ಕೊನೆಗಿರ್ಬೇಕಾಗ್ತದೆ. ಓಕೆನಾ ಮಕ್ಕಳೇ? ಅದಾದ ನಂತರ 13ನೇ ನೋಡಿದ್ರೆ ವಂದನಾರ್ಪಣೆ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಈ ರೀತಿಯಾಗಿ ನಿಮ್ಮ ಕಾರ್ಯಕ್ರಮ ಪಟ್ಟಿ ಇರಲಿ. ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ನಾನು ಸ್ಟೆಪ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಒಂದು ನಿರೂಪಣೆ ಹಂತಗಳು ಅಥವಾ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಗಿದ್ರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರು ವಿಷಯವನ್ನು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಈ ಒಂದು ವಿಡಿಯೋ ಸ್ವಲ್ಪ ದೊಡ್ಡದಾಗ್ಬೋದು, ಆದರೆ ನಿಮ್ಮ ನಿರೂಪಣೆ ಅಂತಕ್ಕಂಥದ್ದು ಅದ್ಭುತವಾಗಿ ಮೂಡಿಬರುತ್ತೆ. ಈ ರೀತಿಯಾಗಿ ಮಾಡ್ತಾ ಹೋಗಿ, ರೈಟ್? ಓಕೆ, ಇಲ್ಲಿ ಒಂದೊಂದಾಗಿ ನಾನು ತಿಳಿದು ಏನಿದೆ ಅಂದ್ರೆ ಈಗ ಅತಿಥಿಗಳನ್ನು ವೇದಿಕೆ ಮೇಲೆ ಆಹ್ವಾನ, ಅದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಹೇಳಿ ಮಕ್ಕಳೇ, ಮೊದಲನೇದು ಅತಿಥಿಗಳನ್ನು ವೇದಿಕೆಯ ಮೇಲೆ ಆಹ್ವಾನ ಅಂತಕ್ಕಂಥದ್ದು. ಇಲ್ಲಿ ಮೊದಲು ನಿಮಗೆ ಗೊತ್ತಿರ್ತಕ್ಕಂಥ ಶ್ಲೋಕ, ವಚನಗಳು ಯಾವ್ದಾದ್ರು ಇಲ್ಲಿ ಯಾವ್ದಾದ್ರು ಪುಟ್ಟ ಕವನ ಹೇಳ್ತಾ ಹೋಗಿ, ಗಣರಾಜ್ಯೋತ್ಸವ ಕುರಿತಾಗಿರ್ಬೋದು, ದೇಶದ ಕುರಿತಾಗಿರ್ಬೋದು. ಓಕೆ, ನಾ ಇಲ್ಲಿ ನೋಡಿ, ಇಲ್ಲಿ ನಾನು ಹೇಳಿದೀನಿ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ, ತಾಯಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದವುಗಳು ಎಂದು ಪ್ರಥಮವಾಗಿ ಸ್ಮರಿಸಿಕೊಂಡು ಭಾರತೀಯರಾಗಿರುವುದಕ್ಕೆ ಹೆಮ್ಮೆ ಪಡೋಣ. ಪ್ರಜಾಪ್ರಭುತ್ವದ ಹಬ್ಬವನ್ನು ಒಟ್ಟಾಗಿ ಆಚರಿಸೋಣ. ಪ್ರತಿ ಮನೆಯಲ್ಲೂ ತ್ರಿವರ್ಣ ಧ್ವಜ ಹಾರಿಸೋಣ. ಎಲ್ಲರಿಗೂ 77ನೇ ಗಣರಾಜ್ಯೋತ್ಸವ ದಿನಾಚರಣೆಯ ಶುಭಾಶಯಗಳು. ಅತಿಥಿ ದೇವೋಭವ ಎಂಬ ನಾಣ್ಣುಡಿಯಂತೆ ಇದೀಗ ನಮ್ಮ ಈ ದಿನದ ವಿಶೇಷ ಅತಿಥಿಗಳನ್ನು ಜೋರಾಗಿ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ.
ಅತಿಥಿ ಮಹೋದಯರು ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳಿಕೊಳ್ಳುವೆ. ಅವರ ಹೆಸರಿದ್ರೆ ಹೆಸರುಗಳನ್ನು ಪರ್ಟಿಕ್ಯುಲರ್ ಹೆಸರು ಕೂಡ ನೀವು ಹೇಳಿ ಅತಿಥಿ ಮಹೋದಯರು ವೇದಿಕೆ ಮೇಲೆ ಅಲಂಕರಿಸಬೇಕೆಂದು ಕೇಳಿಕೊಳ್ಳುವೆ ಅಂತಕ್ಕಂಥದ್ದು ಹೇಳ್ತಾ ಹೋಗಿ. Okay, right. ಅದಾದ ನಂತರ ಏನಿದೆ ಅಂದ್ರೆ ಇಲ್ಲಿ ಪೂಜಾ ಕಾರ್ಯಕ್ರಮ ಅಥವಾ ಭಾವಚಿತ್ರ ಪುಷ್ಪ ಸಮರ್ಪಣೆ ಅಂತಿದೆ. ಓಕೆ, ಇಲ್ಲ ಅಲ್ಲಿ ಒಂದು ಭಾವಚಿತ್ರಕ್ಕೆ ಪೂಜೆ ಆದ್ರೂ ಮಾಡಿಸ್ಬೋದು, ಅಥವಾ ಆ ಒಂದು ಭಾರತ ಮಾತೆ ಅಥವಾ ಅಂಬೇಡ್ಕರ್ ಚಿತ್ರಕ್ಕೆ ನಾವು ಹೂವ ಸಮರ್ಪಣೆ ಮಾಡಬಹುದು. ಇಲ್ಲಿ ನೋಡಿ, ಅತಿಥಿ ಮಹೋದಯರು ಹಾಗೂ ಮುಖ್ಯ ಗುರುಗಳು ಭಾರತ ಮಾತೆಯ ಭಾವಚಿತ್ರಕ್ಕೆ ಅಥವಾ ಅಂಬೇಡ್ಕರ್ ಭಾರತ ಮಾತೆ ಮತ್ತು ಅಂಬೇಡ್ಕರ್ ಚಿತ್ರದಿನ ಭಾರತ ಮಾತೆ ಮತ್ತು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡಬೇಕಾಗಿ ವಿನಂತಿಸಿಕೊಳ್ಳುವೆ ಅಂತಕ್ಕಂಥದ್ದು ತಿಳಿಸ್ತಾ ಹೋಗಿ. ಅದಾದ ನಂತರ ನಮ್ಮ ದೇಶಕ್ಕಾಗಿ ಹೋರಾಡಿದ ಮಹನೀಯರ ಆದರ್ಶಗಳನ್ನು, ತ್ಯಾಗ ಮತ್ತು ಸೇವೆಗೆ ಗೌರವ ಸಮರ್ಪಿಸೋಣ ಎಂದು ಸ್ಮರಿಸಿಕೊಳ್ಳುತ್ತಾ ಪುಷ್ಪ ಸಮರ್ಪಣೆ ಮಾಡಿದ ಎಲ್ಲಾ ಮಹನೀಯರಿಗೆ ಧನ್ಯವಾದಗಳು ಅಂತಕ್ಕಂಥದ್ದು ತಿಳಿಸ್ತಾ ಹೋಗಿ. ಓಕೆ, ಇಲ್ಲಿ ಮೂರನೇದು ಧ್ವಜಾರೋಹಣ ಕಾರ್ಯಕ್ರಮ ಅಂತಕ್ಕಂಥದ್ದು. ಓಕೆ, ಕೇಸರಿ ಬಿಳಿ ಹಸಿರು ಮೂರು ಬಣ್ಣಗಳ ನಡುವೆ ಅಶೋಕ ಚಕ್ರವು ಸತ್ಯ ಶಾಂತಿ ತ್ಯಾಗವನ್ನು ಸಾರುವ ನಮ್ಮ ಧ್ವಜವನ್ನು ಮುಗಿಲೆತ್ತರದಲ್ಲಿ ಆರಿಸಲು ಬರುತ್ತಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ ಅಥವಾ ಶ್ರೀಮತಿ ಯಾರು ಇದ್ದಾರೆ ಅವರ ಹೆಸರಲ್ಲಿ ಬರಿತಾ ಹೋಗಿ ಶ್ರೀ ನಾಗರಾಜ್ ನೆರವೇರಿಸಿ ಕೊಡಬೇಕೆಂದು ವಿನಂತಿಸಿಕೊಳ್ಳುವೆ ಅಂತಕ್ಕಂಥ ನಾನು ಉದಾಹರಣೆ ನಾಗರಾಜ್ ಅಂತ ಹೇಳಿರ್ತಕ್ಕಂಥದ್ದು. ಓಕೆನಾ, ನಾಗರಾಜರವನ್ನು ನೆರವೇರಿಸಿಕೊಡುವಂತೆ ವಿನಂತಿಸಿಕೊಳ್ಳುವೆ ಅಂತಕ್ಕಂಥದ್ದು ಹೇಳ್ತಾ ಹೋಗಿ. ಧ್ವಜಾರೋಹಣ ಮಾಡಿದ ನಂತರ ಏನ್ ಹೇಳ್ಬೇಕಲ್ಲಿ ಅಂತಂದ್ರೆ ಇಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟ ಶ್ರೀ ನಾಗರಾಜ್ ಅವರು ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಮನಪೂರ್ವಕ ಧನ್ಯವಾದಗಳು ಅಂತಕ್ಕಂಥ ತಿಳಿಸ್ತಾ ಹೋಗಿ. ಓಕೆನಾ ಮಕ್ಕಳೇ, ರೈಟ್. ಅದಾದ ನಂತರ ಏನಿದೆ ಅಂದ್ರೆ ಎಲ್ಲರನ್ನು ಮತ್ತೆ ವೇದಿಕೆ ಮೇಲೆ ಕುಂದಿರಿಸ್ರಿ. ಕುಂದಿರಿಸಿದ ನಂತರ ಈ ಒಂದು ಕಾರ್ಯಕ್ರಮ ಮತ್ತು ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಓಕೆ, ರೈಟ್. ಪ್ರಾರ್ಥನಾ ಗೀತೆ ನೋಡೋದ್ರಲ್ಲಿ ಪ್ರಾರ್ಥನಾ ಗೀತೆ ಯಾವ ರೀತಿ ಹೇಳ್ಬೇಕಂದ್ರೆ ಶುಭ ಕಾರ್ಯಕ್ರಮಕ್ಕೆ ಮತ್ತು ಕಲ್ಯಾಣ ಕಾರ್ಯಕ್ರಮಕ್ಕೆ ದೇವರ ಆಶೀರ್ವಾದ ಮುಖ್ಯ. ಈ ಒಂದು ಶುಭ ಕಾರ್ಯಕ್ರಮವನ್ನು ಮೊದಲು ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭಿಸೋಣ ಅಂತಕ್ಕಂಥ ತಿಳಿಸ್ತಾ ಹೋಗಿ. ಪ್ರಾರ್ಥನಾ ಗೀತೆಯನ್ನು ಹಾಡುವವರು ಶ್ರೀ ಮಂಜುಳಾ ಅವರು. ಇಲ್ಲಿ ಒಂದು ಹೆಸರು ಸೇರಿಸ್ತಾ ಹೋಗಿ, ನಾನು ಮಂಜುಳಾ ಅಂತ ನಾನು ಸೇರಿಸಿದ್ದೇನೆ. ಓಕೆನಾ, ರೈಟ್. ಅದಾದ ನಂತರ ಅವರು ಹಾಡಿದ ನಂತರ ಹೇಳಬೇಕಾಗುತ್ತೆ, ಭಕ್ತಿ ಮತ್ತು ಶ್ರದ್ಧೆಯಿಂದ ಪ್ರಾರ್ಥನಾ ಗೀತೆಯನ್ನು ಹಾಡಿದ ಮಂಜುಳಾ ಅವರಿಗೆ ಧನ್ಯವಾದಗಳು ಅಂತಕ್ಕಂಥ ತಿಳಿಸ್ತಾ ಹೋಗಿ. ರೈಟ್. ಅದಾದ ನಂತರ ಇಲ್ಲಿ ಎಲ್ಲರನ್ನ ಸ್ವಾಗತ ಕೋರ್ಬೇಕಾಗುತ್ತೆ. ಪ್ರಾರ್ಥನಾ ಗೀತೆ ಅನ್ನೋದು ಸ್ವಾಗತ. ಇಲ್ಲಿ ನೋಡಿ, ಸ್ವಾಗತ ಭಾಷಣ ಈ ರೀತಿಯಾಗಿರ್ಲಿ.
ಸೂರ್ಯನುದಯವೇ ತಾವರೆಗೆ ಜೀವಾಳ, ಚಂದ್ರನುದಯವೇ ನೈದಿಲೆಗೆ ಜೀವಾಳವಾದ್ರೆ ಅತಿಥಿಗಳ ಆಗಮನವೇ ನಮ್ಮ ಕಾರ್ಯಕ್ರಮಕ್ಕೆ ಜೀವಾಳ. ಈ ನಮ್ಮ ಕಾರ್ಯಕ್ರಮದ ಅತಿಥಿಗಳನ್ನು ಶ್ರೀ ನಾಗರಾಜ್ ಅವರು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಲ್ಲಿ ನಾಗರಾಜ್ ಅಂತ ನಾನು ಉದಾಹರಣೆ ತೆಗೆದಿರೋದ್ರಿಂದ ಅಷ್ಟೇನೆ, ನಿಮ್ಮ ನಿಮ್ಮ ಬೇರೆ ಬೇರೆ ಹೆಸರು ಹೇಳ್ತಾ ಹೋಗಿ. ಓಕೆ, ಆ ಸ್ವಾಗತ ಕೋರಿದ ನಂತರ ಅತಿಥಿಗಳಿಗೆ ಸ್ವಾಗತ ಕೋರಿದ ಶ್ರೀ ನಾಗರಾಜ್ ಅವರಿಗೆ ಧನ್ಯವಾದಗಳಂತಕ್ಕಂಥದ್ದು ತಿಳಿಸ್ತಾ ಹೋಗಿ. ಓಕೆನಾ ಮಕ್ಕಳೇ? ರೈಟ್, ಮುಂದೆ ನೋಡ್ತೋಣ. ಅತಿಥಿಗಳಿಂದ ಭಾಷಣ ಅಂತಕ್ಕಂಥದ್ದು. ಇಲ್ಲಿ ಅವ್ರನ್ನ ಹೇಳ್ಬೇಕಾದ್ರೆ ಅವರ ಅನುಭವ ಮಾತುಗಳು ನಮಗೆ ಪ್ರೇರಣೆ ಮತ್ತು ಶಿಸ್ತನ್ನು ನೀಡಲಿವೆ. ದಯವಿಟ್ಟು ವೇದಿಕೆ ಆಗಮಿಸಿ ಈ ಕಾರ್ಯಕ್ರಮದ ಕುರಿತು ಮಾತನಾಡಬೇಕೆಂದು ವಿನಂತಿಸಿಕೊಳ್ಳುವೆ. ಯಾರು ಯಾರಿದ್ದಾರೆ ಅವರ ಹೆಸರು ಹೇಳಿ ವಿನಂತಿಸಿಕೊಳ್ಳುವೆ ಅಂತೇಳಿ ಹೇಳ್ತಾ ಹೋಗಿ. ಈ ಕಾರ್ಯಕ್ರಮದ ಕುರಿತಾಗಿ ಮಾತನಾಡಿದ ಶ್ರೀ ಆನಂದ್ ಅವರಿಗೆ ಧನ್ಯವಾದಗಳು. ಯಾರು ಮಾತನಾಡ್ತಾರೆ ಅಂದ್ರಿನ ಅವ್ರ ಹೆಸರನ್ನು ಹೇಳ್ತಾ ಹೋಗಿ. ಓಕೆನಾ? ಮತ್ತೆ ಅತಿಥಿಗಳಲ್ಲಿ 2 3 3 4 ಮಂದಿ ಮಾತಾಡಿರ್ತಾರೆ. ಓಕೆನಾ? ಅವ್ರ ಹೆಸರನ್ನಲ್ಲಿ ಹೇಳ್ತಾ ಹೋಗಿ, ಮಾತನಾಡಬೇಕೆಂದು ವಿನಂತಿಸಿಕೊಳ್ಳಿ ಅಂತಕ್ಕಂಥ ಅವ್ರ ಹೆಸರು ಹೇಳ್ತಾ ಹೋಗಿ. ಓಕೆ, ಆ ನಂತರ ಧನ್ಯವಾದಗಳು ಅಂತ ಕಂಪಲ್ಸರಿ ನೀವು ತಿಳಿಸ್ತಾ ಹೋಗ್ಬೇಕಾಗುತ್ತೆ. ಆ ನಂತರ ಏಳನೇ ಹಂತ ನೋಡೋದಾಗಲಿ ಶಿಕ್ಷಕರಿಂದ ಭಾಷಣ. ಅವ್ರು ಹೆಂಗಿಲ್ಲಿ ಕರೆಯೋದು ಅಂತಂದ್ರೆಗಿನ ಇಲ್ಲಿ ಹೇಳ್ತಾ ಹೋಗಿ. ನಮ್ಮ ಗುರುತು ಎನ್ನುವುದು ನಮ್ಮ ಜಾತಿ ಧರ್ಮವಲ್ಲ, ನಾವು ಭಾರತೀಯರು ಎನ್ನುವುದೇ ನಮ್ಮ ಗುರುತು. ನಾವು ಭಾರತೀಯರು ಎಂದು ಹೆಮ್ಮೆ ಪಡೋಣ. ಮೊದಲನೇದಾಗಿ ಶ್ರೀ ಎಸ್ ಸುಮಂಗಲ ಅವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕೆಂದು ಕೇಳಿಕೊಳ್ಳುವೆ, ಅಥವಾ ಸುಮಂಗಲ ಶಿಕ್ಷಕರವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕೆಂದು ಕೇಳಿಕೊಳ್ಳುವೆ. ಓಕೆನಾ? ಇಲ್ಲಿ ಯಾರು ಹೇಳ್ತಾರೆ ಅವ್ರ ಹೆಸರನ್ನ ಇಲ್ಲಿ ಹೇಳ್ತಾ ಹೋಗಿ. ಓಕೆ, ಆ ನಂತರ ಅವ್ರು ಮಾತನಾಡಿದ ನಂತರ ಗಣರಾಜ್ಯೋತ್ಸವದ ಕುರಿತು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ ಶ್ರೀಮತಿ ಸುಮಂಗಲ ಮೇಡಮ್ ಅವರಿಗೆ ಧನ್ಯವಾದಗಳು ಅಂತಕ್ಕಂಥ ತಿಳಿಸ್ತಾ ಹೋಗಿ. ಎಷ್ಟು ಮಂದಿ ಶಿಕ್ಷಕರಿರ್ತಾರೆ ಅಷ್ಟು ಮಂದಿ ಶಿಕ್ಷಕರಲ್ಲಿ ಹೇಳ್ತಾ ಹೋಗಿ. ಓಕೆನಾ ಮಕ್ಕಳೇ? ವಿದ್ಯಾರ್ಥಿಗಳಿಂದ ಭಾಷಣ ಅಂತಕ್ಕಂಥದ್ದು ಅವ ಕರಿಬೇಕಾಗುತ್ತೆ ವೇದಿಕೆ ಮೇಲೆ. ಮೊದಲನೇದಾಗಿ ಏಳನೇ ತರಗತಿ ವಿದ್ಯಾರ್ಥಿನಿ ಜಯಶ್ರೀ ಅವರಿಂದ ಅಥವಾ ಜಯಶ್ರೀಯಿಂದ ಅಂತ ಕರೆದ್ರಿಂದ ಸಾಕು. ಯಾರ ಹೆಸರುತ್ತೆ ಅದ ಹೆಸರು ಇಲ್ಲಿ ಆಡ್ ಮಾಡ್ತಾ ಹೋಗಿ. ಅವ್ರು ಭಾಷಣ ಮಾಡಿದ ನಂತರ ಧೈರ್ಯದಿಂದ ಅನಿಸಿಕೆಯನ್ನು ವ್ಯಕ್ತಪಡಿಸಿದ ಜಯಶ್ರೀ ಅವರಿಗೆ ಧನ್ಯವಾದಗಳು. ಆ ನಂತರ ಎರಡನೇದಾಗಿ ಎಂಟನೇ ತರಗತಿ ವಿದ್ಯಾರ್ಥಿಯಾಗಿರ್ತಂಥ ಇಲ್ಲಿ ಅವ್ರ ಹೆಸರು ಹೇಳ್ತಾ ಹೋಗಿ, ರವಿ, ರಾಜು ಅಲ್ಲಿ ಕರಿತಾ ಹೋಗಿ, ಅವರಿಗೆ ಧನ್ಯವಾದಗಳು ಅಂತಕ್ಕಂಥ ತಿಳಿಸ್ತಾ ಹೋಗಿ. ಓಕೆನಾ? ರೈಟ್. ಅದ ನಂತರ ಇಲ್ಲಿ ಬಹುಮಾನ ವಿತರಣಾ ಕಾರ್ಯಕ್ರಮ ಅಂತಕ್ಕಂಥದ್ದು. ಯಾರೆಲ್ಲ ಆಟಗಳು ಆಡಿಸಿರ್ತೇವೆ, ಗೆದ್ದಿರ್ತಾರೆ, ಅವ್ರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ. ಓಕೆನಾ? ಇಲ್ಲಿ ಮಾನಸಿಕ ಹಾಗೂ ದೈಹಿಕ ಸಾಮರ್ಥ್ಯದಿಂದ ಆಟೋಟಗಳಲ್ಲಿ ಭಾಗವಹಿಸಿ ತಮ್ಮ ಗೆಲುವನ್ನು ಸಂಭ್ರಮಿಸುವ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಶ್ರೀ ಇಲ್ಲಿ ನೀವು ಯಾರು ಹೇಳ್ತಾರೆ ಅವ್ರ ಹೆಸರು ಹೇಳ್ತಾ ಹೋಗಿ, ಮಲ್ಲಿಕಾರ್ಜುನ್ ಶಿಕ್ಷಕರು ನೆರವೇರಿಸಿಕೊಳ್ಬೇಕಾಗಿ ಕೇಳಿಕೊಳ್ಳುತ್ತೇನೆ ಅಂತಕ್ಕಂಥದ್ದು. ಇಲ್ಲಿ ಹೆಸರು ಸೇರಿಸ್ತಾ ಹೋಗಿ.
ಆ ನಂತರ ಅವರು ಪಟ್ಟಿಯನ್ನು ಓದ್ತಾರೆ, ಅವ್ರಿಗೆ ಬಹುಮಾನ ಕೊಡ್ತಾರೆ. ಓಕೆನಾ? ವೇದಿಕೆ ಮೇಲೆ ಇರ್ತಕ್ಕಂಥ ಅವರಿಂದ ಬಹುಮಾನ ಕೊಡಿಸ್ತಾರೆ. ಅದಾದ ನಂತರ ಈ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟ ಶ್ರೀ ಮಲ್ಲಿಕಾರ್ಜುನ್ ಶಿಕ್ಷಕರಿಗೆ ಧನ್ಯವಾದಗಳು ಅಂತಕ್ಕಂಥದ್ದು ಇಲ್ಲಿ ಹೇಳ್ತಾ ಹೋಗ್ತದೆ. ಅದಾದ ನಂತರ ಮುಂದಿನ ಕಾರ್ಯಕ್ರಮ ಇಲ್ಲಿ ನೋಡಿ, ಮುಂದಿನ ಕಾರ್ಯಕ್ರಮ ದೇಶಭಕ್ತಿ ಗೀತೆಗಳು. ಯಾರು ದೇಶಭಕ್ತಿ ಗೀತೆಗಳು ಆಡ್ತಾರೆ ಅವ್ರ ಪಟ್ಟಿಯನ್ನು ಮಾಡ್ತಾ ಹೋಗಿ. ನಾನು ಉದಾಹರಣೆಗೆ ಇಲ್ಲಿ ಭಾವನಾ ಸಂಗಡಿಗರಿಂದ ದೇಶಭಕ್ತಿ ಗೀತೆ, ಅವರ ಒಂದು ಗುಂಪು ಬಂದು ದೇಶಭಕ್ತಿ ಗೀತೆನ ವ್ಯಕ್ತಪಡಿಸ್ತಾರೆ. ಅದಾದ ನಂತರ ಸೌಂದರ್ಯ ಸಂಗಡಿಗರಿಂದ ದೇಶಭಕ್ತಿ ಗೀತೆ ಅಂತಂದ್ರೆ ಅವ್ರು ಬಂದು ನೆರವೇರಿಸ್ತಾರೆ. ಅದಾದ ನಂತರ ಏನ್ ಹೇಳ್ಬೇಕು ಅಂದ್ರೆ ಮೊದಲವಾಗಿ ದೇಶಭಕ್ತಿ ಗೀತೆಯನ್ನು ಹಾಡಿದ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಅಥವಾ ಸ್ನೇಹಿತರಿಗೆ ಧನ್ಯವಾದಗಳು ಅಂತ ತಿಳಿಸೋಗಿ. ಓಕೆ, ರೈಟ್. ಆ ನಂತರ ಇಲ್ಲಿ 11ನೇ ನುಡಿ ಏನಿದೆ ಅಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತಕ್ಕಂಥದ್ದು. ನೀರಿಗೆ ನೈದಿಲೆ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ಆದ್ರೆ ಈ ಕಾರ್ಯಕ್ರಮಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮವೇ ಶೃಂಗಾರ ಅಂತಕ್ಕಂಥದ್ದು ತಿಳಿಸ್ತಾ ಹೋಗಿ. ಆ ನಂತರ ಇಲ್ಲಿ ಅವ್ರು ಯಾರು ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿಸ್ತಾರೆ ಅವ್ರನ್ನು ಮೊದಲನೇದಾಗಿ 7ನೇ ತರಗತಿ ವಿದ್ಯಾರ್ಥಿಗಳಿಂದ ನೃತ್ಯ ಪ್ರದರ್ಶನ ಅಂತಕ್ಕಂಥದ್ದು ಇಲ್ಲಿ ನೀವು ತಿಳಿಸ್ತಾ ಹೋಗಿ. ಓಕೆ ಮಕ್ಕಳೇ, ರೈಟ್. ಮುಂದಿನ ನೋಡ್ತಾ ಹೋಗೋಣ. ಕೊನೆಗೆ ನಾವು ಅಧ್ಯಕ್ಷರ ಭಾಷಣ ಕೊಡ್ಬೇಕಾಗುತ್ತೆ. ಎಲ್ಲಿ ಕೊಡಬಾರ್ದು, ಅಧ್ಯಕ್ಷರ ಭಾಷಣ ಕೊನೆಗೆ ಇರಲೇಬೇಕು. ಓಕೆನಾ, ರೈಟ್. ಈ ಪವಿತ್ರ ದೇಶಭಕ್ತಿಯ ದಿನದಂದು ಈ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ದಿಕ್ಕು ತೋರಿಸಲು ಈ ವೇದಿಕೆಯಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡಿರುವ ಯಾರು ವಹಿಸಿಕೊಂಡಿರ್ತಾರೆ ಅವರ ಹೆಸರನ್ನ ಇಲ್ಲಿ ಹೇಳ್ತಾ ಹೋಗಿ. ಓಕೆನಾ? ಸಿದ್ದಯ್ಯ ಶಿಕ್ಷಕರು ನಾವು ಅಥವಾ ಸಿದ್ದಯ್ಯ ಗುರುಗಳು ನಮ್ಮ ಗೌರವಾನ್ವಿತ ಅಧ್ಯಕ್ಷರು ಈ ಕಾರ್ಯಕ್ರಮ ಕುರಿತಾಗಿ ಮಾತನಾಡಬೇಕೆಂದು ವಿನಮ್ರದಿಂದ ವಿನಂತಿಸಿಕೊಳ್ಳುವಂತಕ್ಕಂಥದ್ದು ಇಲ್ಲಿ ಹೇಳ್ತಾ ಹೋಗಿ. ಆನಂತರ ಈ ಕಾರ್ಯಕ್ರಮದ ಕುರಿತಾಗಿ ಮಾತನಾಡಿದ ಅಧ್ಯಕ್ಷರಿಗೆ ಧನ್ಯವಾದಗಳು ಅಂತಕ್ಕಂಥದ್ದು ಕೊನೆಗೆ ತಿಳಿಸ್ತಾ ಹೋಗಿ. ಕೊನೆಯ ಕಾರ್ಯಕ್ರಮ ಏನಿರುತ್ತೆ, ವಂದನಾರ್ಪಣೆ ಕಾರ್ಯಕ್ರಮ ಇರುತ್ತೆ. ಓಕೆನಾ, ವಂದನಾರ್ಪಣೆ. ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾದ ಎಲ್ಲರಿಗೂ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುವ ಸಮಯ. ಈ ಕಾರ್ಯಕ್ರಮವನ್ನು ಶ್ರೀ ಪಂಪಾಪತಿ ಅವರು ಅಥವಾ ಪಂಪಾಪತಿ ಶಿಕ್ಷಕರು ನೆರವೇರಿಸಿಕೊಳ್ಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತಕ್ಕಂಥದ್ದು ಇಲ್ಲಿ ಹೇಳ್ತಾ ಹೋಗಿ. ಯಾರು ನೆರವೇರಿಸ್ತಾರೆ ಅವ್ರ ಹೆಸರು ಹೇಳ್ತಾ ಹೋಗಿ. ರೈಟ್. ಆ ನಂತರ ಈ ಕಾರ್ಯಕ್ರಮದ ನೆರವೇರಿಸಿಕೊಟ್ಟ ಶ್ರೀ ಪಂಪಾಪತಿ ಶಿಕ್ಷಕರಿಗೆ ಧನ್ಯವಾದಗಳು ಅಂತಕ್ಕಂಥದ್ದು ತಿಳಿಸ್ತಾ ಹೋಗಿ. ಕೊನೆಯದಾಗಿ ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿಯವರೆಗೆ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ ಅಂತಕ್ಕಂಥದ್ದು ತಿಳಿಸ್ತಾ ಹೋಗಿ. ಓಕೆನಾ? ಲಾಸ್ಟ್ ನೀವೇನೋಡು ಬೋಲೋ ಭಾರತ್ ಮಾತಾ ಕಿ ಜೈ, ಓಕೆನಾ, ಅಂಬೇಡ್ಕರ್ ಅವರಿಗೆ ಜೈವಾಗ್ಲಿ ಅಂತ ಈ ರೀತಿಯಾಗಿ ಘೋಷವಾಕ್ಯಗಳು ನೀವು ಮಾಡಬಹುದು. ರೈಟ್. ಹಾಗಾದ್ರೆ ಈ ಎಲ್ಲ ವಿಷಯಗಳ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಗಿದ್ದರೆ ಒಂದು ಲೈಕ್, ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.